ಇನ್ನು ಉಪರಾಷ್ಟ್ರಪತಿ ಧನ್ಕರ್ ರಾಜೀನಾಮೆ ಬೆಂಕಿ ಧಗಧಗ ಅಂತಿದೆ. ಯಾಕಂದ್ರೆ ಧನ್ಕರ್ ರಾಜೀನಾಮೆಯನ್ನ ಈಗ ವಿಪಕ್ಷಗಳು ಅಸ್ತ್ರವಾಗಿಸ್ಕೊಂಡಿವೆ. ಮೋದಿ ಸರ್ಕಾರಕ್ಕೆ ತಿವಿಯೋದಕ್ಕೆ INDIA ಒಕ್ಕೂಟ ಸಜ್ಜಾಗಿರೋದು. ಧನ್ಕರ್ ರಾಜೀನಾಮೆ ವಿಚಾರವನ್ನೇ ಪ್ರಸ್ತಾಪ ಮಾಡೋಕೆ, ಅದರ ಮೂಲಕ ಮೋದಿ ಸರ್ಕಾರವನ್ನ ತಿವಿಯೋದಕ್ಕೆ ಮುಂದಾಗಿರೋದು. ಮಲ್ಲಿಕಾರ್ಜುನ ಖರ್ಗೆ ಚೇಂಬರ್ನಲ್ಲಿ ಮಹತ್ವದ ಸಭೆ. ರಾಹುಲ್ ಗಾಂಧಿ ಸೇರಿ ವಿಪಕ್ಷ ನಾಯಕರು ಹಾಜರಾಗಿದ್ದಾರೆ. ಇಂಡಿಯಾ ಒಕ್ಕೂಟದ ನಾಯಕರಿಂದ ರಣತಂತ್ರ. ರಾಜ್ಯಸಭೆಯ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ, ಇಂಡಿಯಾ ಒಕ್ಕೂಟ ನಾಯಕರು ಇದೀಗ ಇಂದು ಎರಡನೇ ದಿನದ ಸಂಸತ್ ಮುಂಗಾರು ಅಧಿವೇಶನ ಇದೆ. ಸಂಸತ್ ಕಲಾಪದಲ್ಲಿ ಕೇಂದ್ರಕ್ಕೆ ತಿವಿಯಲು ಈಗ ವಿಪಕ್ಷ ತಂತ್ರ. ಇದ್ಕಿದ್ದ ಹಾಗೆ ಜಗದೀಪ್ ಧನ್ಕರ್ ಅನಾರೋಗ್ಯದ ಕಾರಣವನ್ನ ನೀಡಿ ರಾಜೀನಾಮೆಯನ್ನು ಘೋಷಣೆ ಮಾಡಿದ್ರು. ಸೊ ಇದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಅದು ಕೂಡ ಅಧಿವೇಶನ ಒಂದು ದಿನ ಆರಂಭ ಆಗಿ ಎರಡನೇ ದಿನಕ್ಕೆ ರಾಜೀನಾಮೆ ಅಂದರೆ ಏನು ಕಾರಣ? ಸೊ ಇದೇ ವಿಚಾರವನ್ನು ಮುಂದಿಟ್ಕೊಂಡು ಈಗ ಮೋದಿ ಸರ್ಕಾರದ ವಿರುದ್ಧ ಮುಗಿಬೀಳೋಕೆ INDIA ಒಕ್ಕೂಟ ಮುಂದಾಗಿದೆ. ಇನ್ನು ಈ ರಾಜೀನಾಮೆ ಬಗ್ಗೆ 11 ದಿನಗಳ ಹಿಂದೆ ಧನ್ಕರ್ ಅವರು ಸುಳಿವನ್ನು ಕೊಟ್ಟಿದ್ರು. ನಾನು ಸರಿಯಾದ ಸಮಯದಲ್ಲಿ ನಿವೃತ್ತಿ ಹೊಂದುತ್ತೇನೆ, ಆಗಸ್ಟ್ 2027ರಂದು ನಾನು ನಿವೃತ್ತಿ ಹೊಂದಲಿದ್ದೇನೆ. ಒಂದು ವೇಳೆ ಯಾವುದೇ ದೈವಿಕ ಹಸ್ತಕ್ಷೇಪ ಆಗದೇ ಇದ್ದರೆ, ಒಂದು ವೇಳೆ ಏನಾದರೂ ದೈವಿಕ ಹಸ್ತಕ್ಷೇಪ ಆಗದೇ ಇದ್ದರೆ ಜುಲೈ 10ರಂದು ರಾಜೀನಾಮೆ ಬಗ್ಗೆ ಪರೋಕ್ಷವಾಗಿ ಅವರು ಮಾತನಾಡಿದರು. JNU ಕಾರ್ಯಕ್ರಮದಲ್ಲಿ ಧನ್ಕರ್ ಮಾತನಾಡಿದರು. ಬನ್ನಿ ಅವತ್ತೇನು ಹೇಳಿದ್ರು ನೋಡೋಣ.
I will retire at the right time. August 2027. Subject to divine intervention. I will retire at the right time. August 2027. Subject to divine intervention. I will retire.
So JNU ಕಾರ್ಯಕ್ರಮದಲ್ಲಿ ಜುಲೈ 10ನೇ ತಾರೀಕು ಜಗದೀಪ್ ಧನ್ಕರ್ ಅವರು ಭಾಷಣ ಮಾಡಬೇಕಾದ್ರೆ ಈ ಮಾತನ್ನು ಹೇಳಿದರು. I will retire at right time ಅಂತ ಹೇಳ್ತಾರೆ. ಜೊತೆಗೆ ಆಗಸ್ಟ್ 2027ರವರೆಗೆ ಸಮಯ ಇದೆ, ಏನಾದರೂ ದೈವಿಕ ಹಸ್ತಕ್ಷೇಪ ಇಲ್ಲದೆ ಹೋದರೆ ನಾನು ರಾಜೀನಾಮೆ ಕೊಡುವಂಥದ್ದು ಮುಂಚೆನೇ ಆಗ್ಬೋದು, ಅಂಥದ್ದು ಏನಾದರೂ ಇಲ್ಲದೆ ಹೋದರೆ 2027ರವರೆಗೆ ನಾನು ಇರ್ತೀನಿ ನನ್ನ ಸ್ಥಾನದಲ್ಲಿ ಅಂತ. ಸೊ ನಮ್ಮ ದೆಹಲಿಯ ಪ್ರತಿನಿಧಿ ಮಹೇಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮಹೇಶ್, ಇದೀಗ ಜಗದೀಪ್ ಧನ್ಕರ್ ಅವರು ಅನಾರೋಗ್ಯದ ಕಾರಣವನ್ನು ಅವರೀಗ ಆ ಒಂದು ಕಾರಣವನ್ನು ಕೊಟ್ಟು ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ಆದರೆ ಈಗ ವಿಪಕ್ಷಗಳು ಇದನ್ನು ಯಾವ ರೀತಿ ತೆಗೆದುಕೊಳ್ತವೆ? ಜೊತೆಗೆ ಇನ್ನೊಂದು ಕಡೆ ಬಿಜೆಪಿ ಕ್ಯಾಂಪ್ನಲ್ಲೂ ಕೂಡ ಮೀಟಿಂಗ್ಗಳಾಗ್ತಾ ಇದೆ. ಸದ್ಯದ ಅಪ್ಡೇಟ್ ಏನಿದೆ ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಅವಿನಾಶ್, ಖಂಡಿತ ಏನು ಉಪರಾಷ್ಟ್ರಪತಿಯಾದಂಥ Jagdeep Dhankhar ಅವರು ದಿಢೀರ್ ರಾಜೀನಾಮೆ ಕೊಟ್ಟಿರುವಂಥದ್ದು. ನಿನ್ನೆ ಸಂಜೆ ಸುಮಾರಿಗೆ ರಾಜೀನಾಮೆ ಸಲ್ಲಿಕೆ ಆಗಿದೆ. ಏನು ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರಿಗೆ ರಾಜೀನಾಮೆ ಸಲ್ಲಿಕೆ ಮಾಡಿರುವಂಥದ್ದು. ಈ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಏನು ಒಂದು ಧನ್ಯವಾದ ಕೂಡ ಅರ್ಪಿಸಿರುವಂಥದ್ದು. ಅಂದರೆ ಕಳೆದ ಒಂದು 2022ರಿಂದ ಕೂಡ ಒಂದು ಸೇವೆ ಸಲ್ಲಿಸ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಪ್ರಮುಖವಾಗಿ 2027ರವರೆಗೂ ಕೂಡ ಇವರ ಸೇವೆ ಇರುತ್ತೆ. ಆದರೆ ಈಗ ಏಕಾಏಕಿ ದಿಢೀರ್ನ ಒಂದು ರಾಜೀನಾಮೆ ಕೊಟ್ಟಿರೋದ್ರಿಂದ ಸಾಕಷ್ಟು ಒಂದು ಚರ್ಚೆಗೂ ಕೂಡ ಗ್ರಾಸವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇತ್ತೀಚೆಗೆ ಏನು ಮಾರ್ಚಲ್ಲಿ ಏನು ಇವ್ರಿಗೆ ಅನಾರೋಗ್ಯದಿಂದ ಏನು ಆಸ್ಪತ್ರೆಗೂ ಕೂಡ ಒಂದು ದಾಖಲಾಗಿದ್ರು. ಈ ವೇಳೆ ಚಿಕಿತ್ಸೆ ಪಡೆದು ವಾಪಸ್ ಕೂಡ ಆಗಿದ್ರು. ಈಗ ಸದ್ಯ ಆರೋಗ್ಯದ ನೆಪ ನೀಡಿ ಒಂದು ರಾಜೀನಾಮೆ ನೀಡಿರುವಂಥದ್ದು ಸಾಕಷ್ಟು ಸಂಚಲನ ಕೂಡ ಮೂಡಿಸಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ವಿಪಕ್ಷಗಳು ಕೂಡ ಇದನ್ನ ಏನು ತರಾಟೆಗಂದ್ರೆ ಇದನ್ನ ಏನು ನೇರವಾಗಿ ಬಿಜೆಪಿಗೆ ಪ್ರಶ್ನೆ ಮಾಡೋದು ಕೂಡ ಮುಂದಾಗಿರುವಂಥದ್ದು. ಒಬ್ಬ ಸೀನಿಯರ್ ಲೀಡರ್ನ ಏನು ಸರಿಯಾಗಿ ಬಳಸ್ಕೊಂಡಿಲ್ವಾ ಅನ್ನೋ ಆರೋಪ ಕೂಡ ಏನು ಕೇಳಿ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸದ್ಯ ಇದನ್ನೇ ಏನು ಒಂದು ವಿಪಕ್ಷಗಳು ತರಾಟೆಗೆ ತೆಗೆದುಕೊಂತ ನಿಟ್ಟಿನಲ್ಲಿ ಪ್ರಯತ್ನ ಕೂಡ ಮಾಡ್ತಾ ಇರುವಂಥದ್ದು. ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು ಸೇರಿದಂತೆ ಸಾಕಷ್ಟು ವಿಪಕ್ಷ ಸಂಸದರು ಕೂಡ ಈ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ವಲಯದಲ್ಲೂ ಕೂಡ ಒಂದು ಈ ಒಂದು ಉಪರಾಷ್ಟ್ರಪತಿ ನೇಮಕಕ್ಕೂ ಕೂಡ ಮುಂದಾಗಿರುವಂಥದ್ದು. ಮುಂಬರುವಂಥ ಏನು ಯಾರ್ಯಾರು ಸ್ಪರ್ಧೆಯಲ್ಲಿ ಇರ್ತಾರೆ ಅನ್ನೋದು ಕೂಡ ಈಗ ಚರ್ಚೆ ಕೂಡ ಆರಂಭ ಆಗಿದೆ. ಸಾಕಷ್ಟು ನಾಯಕರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸದ್ಯ ಆರೋಗ್ಯದ ನೆಪ ನೀಡಿ ಈಗ ಏನು ಒಂದು ರಾಜೀನಾಮೆ ನೀಡಿರುವಂಥದ್ದು ಕೂಡ ಎಲ್ಲ ಒಂದು ಕಡೆ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇರುವಂಥದ್ದು. ಇಲ್ಲಿ ಬಿಜೆಪಿ ವಲಯ ಆಗಿರ್ಬೋದು ಮತ್ತೆ ಸಂಘದ ವಿಚಾರದಲ್ಲೂ ಕೂಡ ಎಲ್ಲ ಕೂಡ ಗಮನಿಸಿ ಈ ಒಂದು ಚರ್ಚೆಗೂ ಕೂಡ ಅಂದ್ರೆ ನಿರ್ಧಾರ ಕೂಡ ಬರಬೇಕಾಗುತ್ತೆ. ಸದ್ಯ ದಿಢೀರ್ ರಾಜೀನಾಮೆಯಿಂದಾಗಿ ಸಾಕಷ್ಟು ಒಂದು ಅಂದ್ರೆ ಸಂಸತ್ತು ಭವನ ಈಗ ಅಧಿವೇಶನದ ಸಂದರ್ಭದಲ್ಲಿ ಈ ಒಂದು ಉಪರಾಷ್ಟ್ರಪತಿ ಏಕಾಏಕಿ ಒಂದು ರಾಜೀನಾಮೆ ನೀಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದು ಎಲ್ಲ ಒಂದು ಕಡೆ ಕೇಂದ್ರ ಸರ್ಕಾರ ಕೂಡ ಮುಜುಗರಕ್ಕೂ ಕೂಡ ಉಂಟಾಗುವಂಥದ್ದು ಎರಡನೇ ಮಾತಿಲ್ಲ ಅಂತ ಹೇಳ್ಬೋದು. ಈಗಾಗಲೇ ಈಗ ವಿಪಕ್ಷಗಳಿಗೂ ಟೀಕೆಗೂ ಈ ಒಂದು ಅಸ್ತ್ರ ಸಿಕ್ಕುವಂತಾಗಿದೆ ಅಂತ ಹೇಳ್ಬೋದು. ಸದ್ಯ ಇವತ್ತು ಒಂದು ಸಭೆ ಕೂಡ ಮಾಡ್ತಾ ಇದ್ದಾರೆ. ಮುಂದೆ ಯಾರನ್ನು ಆಯ್ಕೆ ಮಾಡುವಂಥ ನಿಟ್ಟಿನಲ್ಲಿ ಸಂಜೆವರೆಗೂ ಸಭೆ ಅಂತಿಮ ಆಗುವಂಥ ಸಾಧ್ಯತೆ ಕೂಡ ಇರುವಂಥದ್ದು. ಅವಿನಾಶ್.
ಧನ್ಯವಾದ ಮಹೇಶ್.